ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಎಪ್ಪತ್ತ ಏಳನೆಯ ಸರ್ಗಕ್ಕೆ ಸ್ವಾಗತ. ಭರತನು ಹನ್ನೆರಡನೆಯ ದಿನದ ಶ್ರಾದ್ದವನ್ನು ನಡೆಸಿದುದು. ಭರತ ಶತ್ರುಘ್ನರಿಬ್ಬರು ತಂದೆಯನ್ನು ನೆನೆಸಿಕೊಂಡು ಎಡಬಿಡದೆ ದುಃಖಿಸುತ್ತಿರಲು ವಸಿಷ್ಠಾದಿಗಳು ಅವರನ್ನು ಸಮಾಧಾನಪಡಿಸಿದುದು. ಹತ್ತು ದಿನಗಳು ಕಳೆದ ಮೇಲೆ ಭರತನು ಪುಣ್ಯಾಹವಾಚನಾದಿಗಳನ್ನು ಮಾಡಿಸಿ ಅಶೌಚವನ್ನು ನಿವೃತ್ತಿ ಮಾಡಿಕೊಂಡು ಹನ್ನೊಂದನೆಯ ದಿವಸದಲ್ಲಿ ನಡೆಸಬೇಕಾದ ಕಾರ್ಯಗಳನ್ನು ಮುಗಿಸಿದನು. ತಂದೆಗೆ ಪರಲೋಕ ಕ್ರಿಯೆಗಳನ್ನು ಮಾಡುವಾಗ ಅನೇಕ ಬ್ರಾಹ್ಮಣರಿಗೆ ರತ್ನರಾಶಿಗಳನ್ನು, ಧನರಾಶಿಯನ್ನು, ಅನ್ನ ವಸ್ತ್ರಾದಿಗಳನ್ನು, ಇನ್ನೂ ಬೇರೆ ಬೇರೆ ಉತ್ತಮ ವಸ್ತುಗಳನ್ನು, ಬಿಳಿ ಮೇಕೆಗಳನ್ನು, ಬೆಳ್ಳಿಯ ಗಟ್ಟಿಗಳನ್ನು, ಗೋವುಗಳನ್ನು ದಾನ ಮಾಡಿದನು. ಕೆಲವರಿಗೆ ದಾಸ ದಾಸೀ ಜನರನ್ನು, ವಾಹನಗಳನ್ನು ಕೊಟ್ಟನು. ಕೆಲವರಿಗೆ ಗೃಹದಾನವನ್ನು ಮಾಡಿದನು. ಹೀಗೆ ಆ ಭರತನು ಅವರವರಿಗೆ ಮನಸ್ತೃಪ್ತಿಯಾಗುವಂತೆ ದಾನ ಮಾಡಿ ಹದಿಮೂರನೆಯ ದಿನದ ಪ್ರಾತಃ ಕಾಲದಲ್ಲಿ ಅಸ್ಥಿ ಸಂಚಯನಾರ್ಥವಾಗಿ ದಕ್ಷನ ಸ್ಥಳಕ್ಕೆ ಬಂದು ಅಲ್ಲಿ ಪುನಃ ತಂದೆಯನ್ನು ಸ್ಮರಿಸಿಕೊಂಡು, ಅಂದರೆ ದಹನ ಸ್ಥಳಕ್ಕೆ ಬಂದು ಅಲ್ಲಿ ಪುನಃ ತಂದೆಯನ್ನು ಸ್ಮರಿಸಿಕೊಂಡು ಉಚ್ಚ ಸ್ವರದಿಂದ ಅಳುವುದಕ್ಕೆ ಆರಂಭಿಸಿದನು. ಆ ಜನಕನೇ, ತಂದೆಯೇ, ನೀನು ಪರಲೋಕ ಪ್ರಯಾಣ ಮಾಡುವುದಕ್ಕೆ ಮೊದಲು ನನ್ನನ್ನು ಯಾರ ಕೈಗೆ ಒಪ್ಪಿಸಿ ಹೋಗಬೇಕಾಗಿತ್ತು? ಅಂತಹ ನನ್ನ ಅಣ್ಣನಾದ ರಾಮನು ಕಾಡುಪಾಲಾಗಿ ಹೋದನು. ಹೀಗೆ ನನ್ನನ್ನು ದಿಕ್ಕಿಲ್ಲದ ಹಾಗೆ ಮಾಡಿ ನೀನು ಬಿಟ್ಟು ಹೋಗಬಹುದೇ? ಅನಾಥೆಯಾದ ಕೌಸಲ್ಯಗೆ ಮುಖ್ಯ ಗತಿಯಾಗಿದ್ದ ರಾಮನನ್ನು ಕಾಡಿಗೆ ಕಳುಹಿಸಿಬಿಟ್ಟೆಯಲ್ಲ. ದಿಕ್ಕಿಲ್ಲದ ಆ ಕೌಸಲ್ಯಗೆ ಇನ್ನಾರು ಗತಿ? ನೀನು ಅವಳನ್ನು ಬಿಟ್ಟು ಹೋದೆಯಲ್ಲವೇ ಎಂದು ಗೋಳಿಡುತ್ತಿದ್ದನು. ಮತ್ತು ಆತನು ಚಿತೆಯ ಮೇಲೆ ಭಸ್ಮರೂಪವಾಗಿ ಬಿದ್ದಿದ್ದ ತಂದೆಯ ದೇಹದ ಆಕಾರವನ್ನು ನೋಡಿದಾಗ ಅದು ಬೂದಿ ಮುಚ್ಚಿ ಕಪ್ಪಾಗಿ ಇದ್ದಲಾಗಿತ್ತು. ಅಸ್ಥಿ ಪಂಜರಗಳೆಲ್ಲವೂ ಬೆಂದು ಹಾಗೆಯೇ ಬೂದಿಯಲ್ಲಿ ಹುದುಕಿಕೊಂಡಿದ್ದುದನ್ನು ನೋಡಿದನು. ಆಗ ಆತನ ಸಂಕಟವು ಮಿತಿಮೀರಿ ಉಕ್ಕಿ ಬಂದಿತು. ಮತ್ತಷ್ಟು ಗಟ್ಟಿಯಾಗಿ ಪ್ರಲಾಪಿಸತೊಡಗಿದನು. ಹೀಗೆ ಭರತನು ಆ ಚಿತೆಯನ್ನು ನೋಡಿ ನೋಡಿ ಸಂಕಟದಿಂದ ಅಳುತ್ತಿರುವಾಗಲೇ ಆತನಿಗೆ ದೇಹದ ಪ್ರಜ್ಞೆಯು ತಪ್ಪಿತು. ಹಗ್ಗದಿಂದೆಳೆದು ಕಟ್ಟಲ್ಪಟ್ಟ ಇಂದ್ರ ಧ್ವಜವು ಸಡಿಲವಾದಾಗ ತಟ್ಟನೆ ಬಗ್ಗಿ ಬೀಳುವ ಹಾಗೆ ನೆಲದ ಮೇಲೆ ಬಿದ್ದು ಬಿಟ್ಟನು. ಇದನ್ನು ನೋಡಿ ಬಂಧುಗಳೆಲ್ಲರೂ ಬೆಚ್ಚಿ ಬಿದ್ದು ಆತನ ಸಮ ಅವನ ಸಮೀಪಕ್ಕೆ ಬಂದರು.
ಪುಣ್ಯಕ್ಷಯದಿಂದ ಸ್ವರ್ಗಭ್ರಷ್ಟನಾದ ಯಯಾತಿಯನ್ನು ಆತನ ದೌಹಿತ್ರರಾದ ಋಷಿಗಳು ಎತ್ತಿ ಹಿಡಿದಂತೆ ಅವರೆಲ್ಲರೂ ಭರತನನ್ನು ಎತ್ತಿ ಹಿಡಿದು ನಿಲ್ಲಿಸುತ್ತಿದ್ದರು. ಶತ್ರುಘ್ನನು ಧೈರ್ಯವನ್ನು ತಂದುಕೊಂಡಿದ್ದರು. ಈಗ ಭರತನ ಅವಸ್ಥೆಯನ್ನು ನೋಡಿದೊಡನೆಯೇ ಆತನಿಗಿದ್ದ ಧೈರ್ಯವು ತಗ್ಗಿತು. ಆತನ ಮನಸ್ಸು ಕದಲಿತು. ತಾನು ದಶರಥನನ್ನು ಸ್ಮರಿಸಿಕೊಂಡು ಪ್ರಲಾಪಿಸುತ್ತಿದ್ದು ಕೊನೆಗೆ ಮೂರ್ಛೆ ಬಿದ್ದನು. ಆತನು ಸ್ವಲ್ಪ ಹೊತ್ತಿಗೆ ಚೇತರಿಸಿಕೊಂಡು ತಂದೆಯ ರೂಪವನ್ನು, ಆತನ ಗುಣಗಳನ್ನು ಬಾರಿ ಬಾರಿಗೂ ನೆನೆಸಿಕೊಂಡು ದುಃಖದಿಂದ ಬುದ್ಧಿಗೆಟ್ಟು ಹುಚ್ಚನಂತೆ, ಆಹಾ, ಮಂಥರೆ ಎಂಬುವಳಿಂದ ಹುಟ್ಟಿ ಕೈಕೇಯಿ ಎಂಬ ಮೊಸಳೆಗೆ ವಾಸಸ್ಥಾನವಾಗಿ ವರದಾನವೆಂಬ ಜಲಸಮೃದ್ಧಿಯಿಂದ ಕೂಡಿದ ಅಪಾರವಾದ ಈ ದುಃಖ ಸಮುದ್ರದಲ್ಲಿ ನಾವೆಲ್ಲರೂ ಒಟ್ಟಿಗೆ ಮುಳುಗಿ ಹೋಗಬೇಕಾಗಿ ಬಂದಿರುವುದಲ್ಲ. ಎಲೆ ತಾತನೇ, ನಿನ್ನ ಪರಮ ಪ್ರೀತಿಗೆ ಪಾತ್ರನಾದ ಈ ಭರತನು ಇಲ್ಲಿ ತಡೆಯಲಾರದ ಸಂಕಟದಿಂದ ಕೂಗಿಡುತ್ತಿದ್ದರು. ಆತನನ್ನು ಬಿಟ್ಟು ನೀನು ಎಲ್ಲಿಗೆ ಹೋಗುತ್ತಿರುವೆ? ನೀನು ಯಾವಾಗಲೂ ಲಾಲಿಸುತ್ತಿದ್ದ ಬಾಲನಾದ ಆತನಲ್ಲಿ ಹೀಗೆ ನೀನು ಉದಾಸೀನನಾಗಬಹುದೇ? ಅಯ್ಯೋ, ಭೋಜನ ಪದಾರ್ಥಗಳಲ್ಲಿಯಾಗಲಿ, ಪಾನದ್ರವ್ಯಗಳಲ್ಲಿಯಾಗಲಿ, ವಸ್ತ್ರಾಭರಣಾದಿಗಳಲ್ಲಿಯಾಗಲಿ ನಮ್ಮ ನಮಗೆ ಇಷ್ಟವಾದುದನ್ನು ನಾವು ತೆಗೆದುಕೊಳ್ಳುವುದಕ್ಕೆ ನೀನು ಎಷ್ಟೋ ನಿರ್ಬಂಧಪಡಿಸಿದ್ದೆಯಲ್ಲವೇ? ಇನ್ನು ಮೇಲೆ ನಮ್ಮನ್ನು ಇಷ್ಟ ವಾತ್ಸಲ್ಯದಿಂದ ಪೋಷಿಸುವವರಾರು? ಧರ್ಮಜ್ಞನಾಗಿಯೂ ಮಹಾತ್ಮನಾಗಿಯೂ ಇರುವ ನಿನ್ನಂತಹ ರಾಜನನ್ನು ಅಗಲಿಯು ಈ ಭೂಮಿಯು ಸೀಳಿ ಹೋಗದಿರುವುದಲ್ಲ. ಇದನ್ನು ನೋಡಿದರೆ ಪ್ರಳಯ ಕಾಲದಲ್ಲಿಯೂ ಇದಕ್ಕೆ ನಾಶವಿಲ್ಲವೆಂದೇ ಎಣಿಸಬೇಕಾಗಿದೆ. ತಂದೆಯಾದ ನೀನು ಸ್ವರ್ಗಸ್ಥನಾಗಿ, ಅಣ್ಣನಾದ ರಾಮನು ಕಾಡುಪಾಲಾಗಿ ಹೊರಟು ಹೋದ ಮೇಲೆ ಯಾರ ಬಲದಿಂದ ನಾನು ಬದುಕಿರಲಿ? ಈಗ ಅಗ್ನಿಯಲ್ಲಿ ಬಿದ್ದು ಪ್ರಾಣವನ್ನು ಕಳೆದುಕೊಳ್ಳಬೇಕಾದುದಂತಲ್ಲದೆ ನನಗೆ ಬೇರೆ ಗತಿಯಿಲ್ಲ. ಇಕ್ಷ್ವಾಕು ವಂಶದವರಿಂದ ಪಾಲಿತವಾದ ಈ ಅಯೋಧ್ಯ ಪಟ್ಟಣವು ಹೀಗೆ ಹಾಳು ಬಿದ್ದಿರುವಾಗ ಅಣ್ಣನನ್ನು ತೊರೆದು ತಂದೆಯನ್ನೂ ಕಳೆದುಕೊಂಡು ನಾನೆಷ್ಟು ಮಾತ್ರಕ್ಕೂ ಪ್ರವೇಶಿಸಲಾರೆನು. ನಾನೂ ತಪೋವನಕ್ಕೆ ಹೋಗುವೆನು ಎಂದು ಅಳುತ್ತಿದ್ದನು. ಭರತ ಶತ್ರುಘ್ನರಿಬ್ಬರು ಪ್ರಲಾಪಿಸುತ್ತಿರುವುದನ್ನು ನೋಡಿ ಆತನೊಡನೆ ಹಿಂಬಾಲಿಸಿ ಬಂದಿದ್ದವರೆಲ್ಲರೂ ದುಃಖದಿಂದ ಅಳುತ್ತಿದ್ದರು. ಹೀಗೆ ಆ ಅಣ್ಣ ತಮ್ಮಂದಿರಿಬ್ಬರು ಬಹು ಅನೇಕ ವಿಧದಲ್ಲಿ ಬಹು ಪ್ರಲಾಪಿಸಿ.
ಕೊಂಬನ್ನು ಮುರಿದುಕೊಂಡ ಎತ್ತಿನಂತೆ ಸಂಕಟಪಟ್ಟು ನೆಲದ ಮೇಲೆ ಬಿದ್ದು ಅಳುತ್ತಿದ್ದರು. ಆಗ ಉತ್ತಮ ಸ್ವಭಾವವುಳ್ಳವನಾಗಿಯೂ ಸರ್ವಜ್ಞನಾಗಿಯೂ ದಶರಥನ ಕುಲಪುರೋಹಿತನಾಗಿಯೂ ಇರುವ ವಸಿಷ್ಠನು ಭರತನನ್ನು ಕೈಹಿಡಿದೆತ್ತಿ ಕುಳ್ಳಿರಿಸಿ, ಎಲೈ ಪ್ರಭುವೇ, ತಂದೆಯು ಗತಿಸಿ ಇಂದಿಗೆ ಹದಿಮೂರನೆಯ ದಿನವಲ್ಲವೇ? ಈಗ ನಡೆಸಬೇಕಾದ ಅಸ್ಥಿಸಂಚಯನವನ್ನು ಮಾಡುವುದಕ್ಕೆ ಏಕೆ ಸಾವಕಾಶ ಮಾಡುತ್ತಿರುವೆ? ಲೋಕದಲ್ಲಿ ಹಸಿವು ಬಾಯಾರಿಕೆಗಳು, ಶೋಕ ಮೋಹಗಳು, ಜರ ಮರಣಗಳು ಎಂಬಿ ಮೂರು ವಿಧವಾದ ದ್ವಂದ್ವಗಳು ಜಂತುಗಳಲ್ಲಿ ಸಾಮಾನ್ಯವಾಗಿ ಸಂಭವಿಸದೆ ಬಿಡವು. ಹೀಗೆ ಯಾರಿಂದಲೂ ತಪ್ಪಿಸುವುದಕ್ಕಾಗದ ಈ ವಿಷಯಗಳಿಗಾಗಿ ನೀನು ದುಃಖಿಸುತ್ತಿರುವುದು ಉಚಿತವಲ್ಲ, ಏಳು ಎಂದನು. ತತ್ವಜ್ಞನಾದ ಸುಮಂತ್ರನು ಹಾಗೆಯೇ ಶತ್ರುಘ್ನನ ಬಳಿಗೆ ಬಂದು ಆತನನ್ನು ಎತ್ತಿ ಕುಳ್ಳಿರಿಸಿ ಅನೇಕ ಸಮಾಧಾನ ವಾಕ್ಯಗಳನ್ನು ಹೇಳಿ, ಪ್ರಾಣಿಗಳಿಗೆ ಜನನ ಮರಣಗಳೆರಡೂ ಸ್ವಾಭಾವಿಕವಾದುದರಿಂದ ಅದನ್ನು ತಪ್ಪಿಸುವುದು ಯಾರಿಂದಲೂ ಸಾಧ್ಯವಿಲ್ಲವೆಂಬ ತತ್ವವನ್ನು ಉಪದೇಶಿಸಿದನು. ಯಶಸ್ವಿಗಳಾದ ಆ ರಾಜಕುಮಾರರಿಬ್ಬರು ಮನಸ್ಸಮಾಧಾನವನ್ನು ಮಾಡಿಕೊಂಡು ಮೇಲಕ್ಕೆದ್ದು ಕೆಂಪಾದ ಕಣ್ಣುಗಳನ್ನೊರೆಸಿಕೊಂಡು ಕುಗ್ಗಿದ ಸ್ವಭಾವ ಸ್ವರವುಳ್ಳವರಾಗಿದ್ದರು. ಅಲ್ಲಿದ್ದ ಮಂತ್ರಿಗಳು ಮುಂದಿನ ಅಸ್ಥಿ ಸಂಚಯನಾದಿ ಕಾರ್ಯಗಳಿಗೆ ಭರತ ಶತ್ರುಘ್ನರನ್ನು ತ್ವರೆಪಡಿಸುತ್ತಿದ್ದರು. ಇಲ್ಲಿಗೆ ಎಪ್ಪತ್ತ ಏಳನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.